ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome to My Target YouTube channel. ಕರ್ನಾಟಕದ ಸಮಸ್ತ ಎಲ್ಲ ಸ್ಪರ್ಧಾ ಯುವ ಮಿತ್ರರಿಗೆ ಮತ್ತೊಂದು ಸಾರಿ ನಮ್ಮ ಸಂಸ್ಥೆಗೆ ಸ್ವಾಗತ. ಕರ್ನಾಟಕದ ಸಂಪನ್ಮೂಲ ವ್ಯಕ್ತಿಗಳನ್ನು ಹೊಂದಿದಂತಹ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿ ವತಿಯಿಂದ- ವತಿಯಿಂದ ಇದೇ ಬರುವ ಭಾನುವಾರ ಇಪ್ಪತ್ತ್ ಮೂರರಂದು ಒಂದು ಉಚಿತವಾದಂತಹ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಸ್ಪರ್ಧಾರ್ಥಿಗಳು ಏನ್ ಮುಂದೆ ನಡೀತಕ್ಕಂತಹ ಒಂದು ಇ ಎಸ್ ಐ ಆಗಿರ್ಬೋದು ಮತ್ತು ಪಿ ಎಸ್ ಐ ಆಗಿರ್ಬೋದು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೆ ತಯಾರಿ ಮಾಡ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಒಂದು ವಿಶೇಷವಾದಂತಹ ಉಚಿತ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಆಸಕ್ತರು ಭಾನುವಾರ ಇಪ್ಪತ್ತ್ ಮೂರರಂದು ಬಂದು ಮುಂಜಾನೆ ಹತ್ತು ಗಂಟೆಯಿಂದ ಈ ಒಂದು ಕಾರ್ಯಾಗಾರ ಚಾಲೂ ಆಗ್ತದೆ. ಸೊ ವಿಶೇಷ ಅಂಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಆ, ಎರಡು ತಿಂಗಳ ಆ, ವರೆಗೆ ಪ್ರಜಾವಾಣಿಯ ನ್ಯೂಸ್ ಪೇಪರ್ ಕಟಿಂಗ್ಸ್ ಜೊತೆಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿರ್ತೀವಿ. ವಿಶೇಷವಾಗಿ ಮುಂಬರ್ತಕ್ಕಂತಹ ಎಕ್ಸಾಮ್ದಲ್ಲಿ ಒಂದು ಇಂಪಾರ್ಟೆನ್ಸ್ ಟಾಪಿಕ್ಸ್ ಆಗಿರ್ತವೆ. ಸೊ ಅದನ್ನ ಉಚಿತವಾಗಿ ಕೊಡ್ತೀವಿ ಈ ಒಂದು ಕಾರ್ಯಾಗಾರಕ್ಕೆ ಬಂದಂತವರು. ಸೊ ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಸೊ ಇದೇ ಬರುವ ಭಾನುವಾರದಂದ ಉಚಿತ ಕಾರ್ಯಾಗಾರ ಇಪ್ಪತ್ತ್ ಮೂರನೇ ತಾರೀಕು ಮಾರ್ನಿಂಗ್ ಹತ್ತು ಗಂಟೆಗೆ ಇರ್ತದ. ಇದು ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿ ಅವರ ಕಡೆಯಿಂದ. ಓಕೆ, ಇಂಥ ಒಂದು ಅವಕಾಶವನ್ನ ಬಳಸ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಅದರ ಜೊತೆಗೆ ಏನಪ್ಪಾ ಅಂತಂದ್ರ, ನಿಮ್ಮ ಎಲ್ಲ ಸಮಸ್ತ ಸ್ಪರ್ಧಾ ಮಿತ್ರರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡ್ರಿ. Thank you, thank you everyone.